ಕಲಬುರಗಿ ಮಹಾನಗರ ಪಾಲಿಕೆ 1 ಕೋಟಿ 45 ಲಕ್ಷ ರೂಪಾಯಿ ಡ್ರಾ, ಆಯುಕ್ತ ಭುವನೇಶ್ ಪಾಟೀಲ್ ಬಾಗಿ, ಸಿದ್ದು ಹಿರೇಮಠ ಆರೋಪ. ಎಸ್ ವೀಕ್ಷಕರೇ, ಕಲಬುರಗಿ ನಗರದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಸಾಮಾಜಿಕ ಕಾರ್ಯಕರ್ತ ಸಿದ್ದು ಹಿರೇಮಠ ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ, ಕಲಬುರಗಿ ಮಹಾನಗರ ಪಾಲಿಕೆಯಲ್ಲಿನ 1 ಕೋಟಿ 45 ಲಕ್ಷ ರೂಪಾಯಿ ಖಾತೆಯಲ್ಲಿರುವ ಹಣ ಅನಾಮಧೇಯ ವ್ಯಕ್ತಿಗಳು ಪಾಲಿಕೆಯಲ್ಲಿ ಇರತಕ್ಕಂಥ ಚೆಕ್ ಬುಕ್ ಅನ್ನು ತೆಗೆದುಕೊಂಡು ಅದರಲ್ಲಿ ಆಯುಕ್ತರ ಸಹಿ ಮತ್ತು ಮೋಹರು ಹಾಕಿಸಿಕೊಂಡು 1 ಕೋಟಿ 45 ಲಕ್ಷ ರೂಪಾಯಿ ಡ್ರಾ ಮಾಡಿಕೊಂಡಿರುತ್ತಾರೆ. ಇದರಲ್ಲಿ ಮಹಾನಗರ ಪಾಲಿಕೆ ಆಯುಕ್ತರು ಸಕ್ರಿಯವಾಗಿ ಭಾಗಿಯಾಗಿದ್ದಾರೆ ಎಂದು ಆರೋಪಿಸಿದರು. ಇದರಲ್ಲಿ ಭಾಗಿಯಾದ ಆರೋಪಿಗಳು ವಿರುದ್ಧ ತನಿಖೆಯಾಗಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಎಂದರು.
ಎಲ್ಲರಿಗೂ ನಮಸ್ಕಾರ. ನಾನು ಸಿದ್ದು ಹಿರೇಮಠ ಅಂತೇಳಿ ಸಾಮಾಜಿಕ ಕಾರ್ಯಕರ್ತ. ಇವತ್ತಿನ ಈ ಪ್ರಮುಖವಾದ ಒಂದು ಮುಖ್ಯವಾದ ವಿಷಯನು ನಮ್ಮ ಕಲಬುರಗಿ ಮಹಾನಗರದ ಜನತೆಗೆ ತಿಳಿಸಲು ನಾನು ಬಂದಿದ್ದೇನೆ ಈ ಮಾಧ್ಯಮದ ಮೂಲಕ. ಏನೊಂದು ಮುಖ್ಯವಾದ ವಿಷಯ ಅಂದ್ರೆ, ನಮ್ಮ ಕಲಬುರಗಿ ಮಹಾನಗರ ಪಾಲಿಕೆ ಇದೆ. ಕಲಬುರಗಿ ಮಹಾನಗರ ಪಾಲಿಕೆಯಲ್ಲಿ ಸುಮಾರು 1 ಕೋಟಿ 45 ಲಕ್ಷ ರೂಪಾಯಿಯ ಅಕೌಂಟ್ ಅಲ್ಲಿ ಇದ್ದಂತ ಹಣನ ಅನಾಮಧೇಯ ವ್ಯಕ್ತಿಗಳು ಪಾಲಿಕೆಯಲ್ಲಿರ್ತಕ್ಕಂಥ ಚೆಕ್ ಬುಕ್, ಇಂಡಿಯನ್ ಬ್ಯಾಂಕಿನ ಚೆಕ್ ಬುಕ್ ಅನ್ನ ತೆಗೆದುಕೊಂಡು ಅದರ ಮೇಲೆ ಸೀಲ್ ಹೊಡೆದು ಆಯುಕ್ತರು ಸೈನ್ ಮಾಡಿ ಒಂದು ಚೆನ್ನೈ ಬ್ರಾಂಚ್ ಅಕೌಂಟ್ಗೆ, ಎರಡು ಚೆನ್ನೈ ಬ್ರಾಂಚ್ ಅಕೌಂಟ್ಗೆ, ಒಂದು ಕಲಬುರಗಿ ಬ್ರಾಂಚ್ ಅಕೌಂಟ್ಗೆ ಸುಮಾರು 1 ಕೋಟಿ 45 ಲಕ್ಷ ರೂಪಾಯಿಗಳನ್ನ ಡ್ರಾ ಮಾಡಿದ್ದಾರೆ. ಯಾವಾಗ ಡ್ರಾ ಮಾಡಿದ್ದಾರೆ ಅಂದ್ರೆ, cheque number 351903 30/9/2024 and ಮತ್ತೊಂದು ಚೆಕ್ 30/11/2024, ಮತ್ತೊಂದು ಚೆಕ್ 2/12/2024. ಒಂದು ಚೆಕ್ ಆಲ್ಮೋಸ್ಟ್ 3ರಿಂದ 4 ತಿಂಗಳಾಗಿದೆ. ಅದು 36,56,000 ಇದೆ. ಇನ್ನೊಂದು ಚೆಕ್ಕು 46 ಲಕ್ಷ ಇದೆ. ಇನ್ನೊಂದು ಚೆಕ್ಕು 49,47,000 ಇದೆ. ಸುಮಾರು 1 ಕೋಟಿ 35 ಲಕ್ಷ ರೂಪಾಯಿ ಇದು ಆಗುತ್ತೆ. ಇದು ಎಫ್ಐಆರ್ ಯಾವಾಗ ಆಗುತ್ತೆ ಅಂದ್ರೆ, ಮೊನ್ನೆ 31-12-2024ರಂದು ಎಫ್ಐಆರ್ ಬ್ರಹ್ಮಪುರ್ ಪೊಲೀಸ್ ಸ್ಟೇಷನ್ ಆಗುತ್ತೆ, crime number 146/2024. ನನ್ನ ಪ್ರಶ್ನೆ ಇದೆ, ಅನಾಮಧೇಯ ವ್ಯಕ್ತಿಗಳು ವಾಜೀದ್ ಇಮ್ರಾನ್, ಮೊಹಮ್ಮದ್ ಅಬ್ದುಲ್, ಮಿರ್ಜಾ ಆರಿಫ್ ಅನ್ನವರ ಮೇಲೆ ಎಫ್ಐಆರ್ ಆಗುತ್ತೆ, ಮೂರು ಜನರ ಮೇಲೆ. ನನ್ನ ಪ್ರಶ್ನೆ ಇಷ್ಟೇ ಇದೆ, ಮಾನ್ಯ ಆಯುಕ್ತರೇ, ಭುವನೇಶ್ ಪಾಟೀಲ್ ಅವರೇ, ನೀವು ಐಎಎಸ್ ಆಫೀಸರ್ ಇದ್ದೀರಿ. ನಿಮ್ಮ ಹೆಸರಿನ ಚೆಕ್ಕು, ನಿಮ್ಮ ಸುಪರ್ದಿಯಲ್ಲಿ ಇರ್ತಕ್ಕಂಥ ಚೆಕ್ಕು, ಅಕೌಂಟ್ ಸೆಕ್ಷನ್ ಇದೆ ನಿಮ್ ಕಡೆ ಪಾಲಿಕೆಯಲ್ಲಿ, ಅಲ್ಲಿರ್ಬೇಕಾದಂತ ಚೆಕ್ಕು ಇವ್ರಿಗೆ ಚೆಕ್ ಬುಕ್ ಹೆಂಗ್ ಹೋಯ್ತು? ಇವ್ರ ಚೆಕ್ ಬುಕ್ ಹೆಂಗ್ ತಗೊಂಡ್ರು? ಎಫ್ಐಆರ್ ಅಲ್ಲಿ ಬರೀತಾರೆ, ಅವರು ಮಿಸ್ಯೂಸ್ ಮಾಡಿದ್ದಾರೆ, ಫೇಕ್ ಮಾಡಿದಾರೆ ಅಂತ ಬರೀತಾರೆ. ನೀವೇನು ಫೇಕ್ ಮಾಡಿದಾರೆ ಅಂತ ಎಫ್ಐಆರ್ ಮಾಡಿದವರು ನಮ್ಮ ಆರ್ ಪಿ ಜಾಧವ್ ಅವರು, ರಾಮಪ್ಪ ಜಾಧವ್ ಅವರು ಹೇಳ್ತಾರೆ.
ಫೇಕ್ ಸೈನ್ ಮಾಡಿದ್ದಾರೆ, ಫೇಕ್ ಸೀಲ್ ಹೊಡೆದಿದ್ದಾರೆ ಅಂತ ಹೇಳ್ತಾರೆ. ಆದ್ರೆ ಚೆನ್ನೈ ಬ್ರಾಂಚ್ಗೆ ಅಕೌಂಟಿಗೆ ಜಮಾ ಆಗಿದೆ. ಒಂದು cheque amount ₹46,32,157, ಇನ್ನೊಂದು ಚೆಕ್ ₹49,47,511. ನಮ್ಮ ಪಾಲಿಕೆ ದಿನಗೂಲಿ ನೌಕರರಿಗೆ ಕಸ ಎತ್ತಾರಲ್ಲ, ಅವ್ರಿಗೆ ಕೊಡಕ್ ದುಡ್ಡಿಲ್ಲ ಅಂತೀರಿ. 1 ಕೋಟಿ 45 ಲಕ್ಷ ರೂಪಾಯಿ ಲೂಟಿ ಮಾಡಿದ್ದಾರೆ, ಯಾರಂತ ಗೊತ್ತಿಲ್ಲ. ಎಫ್ಐಆರ್ ಒಂದ್ ತಿಂಗಳು, 2 ತಿಂಗಳಾದ್ಮೇಲೆ ಎಫ್ಐಆರ್ ಮಾಡ್ತೀರಿ. ಎಲ್ಲಿದ್ದೀರಿ ಸರ್ಕಾರ? ನಮ್ಮ ಮಾನ್ಯ ಸಚಿವರು ಹೇಳ್ತಾರೆ, ನಮ್ಮದು ಪಾರದರ್ಶಕತವಾದ ಸರ್ಕಾರ, ಒಂದ್ ರೂಪಾಯಿ ಮಾಡಲ್ಲ, ಮಾಡಿದ್ರಿಗೆ ಒದ್ದು ಒಳ ಹಾಕ್ತೀರಿ. ಸುಳ್ಳು ಕೇಸ್ ಮಾಡ್ತಿರಲ್ಲ ಸರ್, ಮಾಡಿ ಅವರಿಗೆ ಒದ್ದು ಒಳ ಹಾಕಿ ನೋಡೋಣ. ಇವರು ಎಫ್ಐಆರ್ ಆಗಿ 3 ದಿನ ಆಗಿದೆ, ಇವ್ರು ಎಲ್ಲಿದ್ದಾರೆ ಗೊತ್ತಿಲ್ಲ. ಇವರು ಅನಾಮಧೇಯ ವ್ಯಕ್ತಿಗಳು. ಎಫ್ಐಆರ್ ಕಾಪಿ ನನ್ನ ಹತ್ರ ಇದೆ, ಅದು ವೆಬ್ಸೈಟ್ ಅಲ್ಲೂ ಕೂಡ ಇದೆ ಎಫ್ಐಆರ್ ಕಾಪಿ, ತಾವು ಕೂಡ ನೋಡಬಹುದು. ಇಂಥ ದೊಡ್ಡ ಘೋಟಾಲ, ದೊಡ್ಡ ಅಕ್ರಮ, ದೊಡ್ಡ ಇಲ್ಲಿಗಲ್, ದೊಡ್ಡ ಫ್ರಾಡ್, ಇದನ್ನ ಸೇರ್ಕೊಂಡು ಆರ್ಗನೈಸ್ ಕ್ರೈಮ್, ಇವ್ರ ಮೇಲೆ ಕೋಕ ಹಾಕ್ಬೇಕು, ಇವ್ರ ಮೇಲೆ ರೌಡಿ ಶೀಟರ್ ಹಾಕ್ಬೇಕು, ಇವರನ್ನ ಅರೆಸ್ಟ್ ಮಾಡಬೇಕು. ಇದ್ರ ಹಿಂದೆ ಮಹಾನಗರ ಪಾಲಿಕೆ ಆಯುಕ್ತರಾದ ಭುವನೇಶ್ ಪಾಟೀಲ್ ಮತ್ತೆ ಅವರ ಸಿಬ್ಬಂದಿ ಏನ್ ಕಚೇರಿಯಲ್ಲಿ ಇದಾರಲ್ಲ, ಅವರ PA ಇರ್ಬೋದು, ಮತ್ತೆ ಯಾರಿರ್ಬೋದು, ಯಾರ್ಯಾರು ಇನ್ವಾಲ್ವ್ ಇದಾರೆ ಇದರಲ್ಲಿ, 100% ಇದು CID ತನಿಖೆ ಆಗ್ಬೇಕು. ಯಾಕಂದ್ರೆ 1 ಕೋಟಿ 45 ಲಕ್ಷ ರೂಪಾಯಿ ಅವನು ಚೆನ್ನೈ ಬ್ರಾಂಚ್ ಅಲ್ಲಿ ಡ್ರಾ ಮಾಡ್ತಾರೆ ಯಾರೋ ಇಬ್ರು, ಯಾರೋ ಬಂದ್ ತಗೊಂಡಿರೋದಂತೆ. ಹೇಗ್ರಿ ತಗೊಂಡ್ ಹೋಗ್ ಸಾಧ್ಯ? ಮಹಾನಗರ ಪಾಲಿಕೆ ಲೆಕ್ಕ ಶಾಖೆಯಲ್ಲಿ ಇದು ಒಳಗಡೆ ಲಾಕರ್ ಅಲ್ಲಿ ಇರಲ್ವಾ bank cheque book, Indian Bank cheque book? ಇದು ಏರ್ಟೆಲ್ ಎಲ್ಲ ಏನ್ ಟೆಲಿಫೋನ್ ಕಂಪನಿಗಳಿದಾವೆ, ಅವರು ಪೇ ಮಾಡಿರೋ ಟ್ಯಾಕ್ಸ್ ಇದು 1 ಕೋಟಿ 45 ಲಕ್ಷ. ಅವ್ರು ಹೇಳ್ತಾರೆ ಎಫ್ಐಆರ್ ಅಲ್ಲಿ ನಮಗೆ 95 ಲಕ್ಷ ರೂಪಾಯಿ ಅವರು ಮರುಪಾವತಿಸಿದಾರಂತ. ಇದೇ ನೀವು ಅವ್ರಿಗೆ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಮರುಪಾವತಿಸೋದಕ್ಕೆ ಬಿಡಕ್ಕೆ? 95 ಲಕ್ಷ ಮರುಪಾವತಿಸಿದಾರಂತೆ, ಮತ್ತೆ 36 ಲಕ್ಷ ರೂಪಾಯಿ ಅವರು ಯೂಸ್ ಮಾಡ್ಕೊಂಡಿದಾರಂತೆ. ಇಂಥ ಒಂದು ದೊಡ್ಡ ಅಕ್ರಮ ಮಹಾನಗರ ಪಾಲಿಕೆ ಕಲಬುರಗಿಯಲ್ಲಿ ನಡೆದಿದೆ. ನಡೆದು ಒಂದು ತಿಂಗಳು, 2 ತಿಂಗಳಾಗಿದೆ. ಅಲ್ಲಿದ್ದಂತ ಅಧಿಕಾರಿಗಳಿಗೆ, ಆಯುಕ್ತರಿಗೆ, ಲೆಕ್ಕ ಶಾಖೆಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ಗೊತ್ತಿಲ್ವಾ? ಇದನ್ನ ಯಾರು ನೋಡ್ತಾ ಇದ್ದೀರಿ? ಮಾನ್ಯ ಸಚಿವರಿಗೆ ನಾನು ರಿಕ್ವೆಸ್ಟ್ ಮಾಡ್ತೇನೆ. ನಗರಾಭಿವೃದ್ಧಿ ಸಚಿವರು ನಮ್ಮ ಕಲಬುರಗಿಯಲ್ಲಿ ಇದ್ದಾರೆ ಇವತ್ತು, ಅವರು ಕೂಡ ಇದು ನೋಡ್ಬೇಕು. ಅವ್ರು ಯಾರಿದ್ದಾರೆ ಸಂಪೂರ್ಣ ತನಿಖೆ ಮಾಡಿಸ್ಬೇಕು. CID ಒಂದು ನ್ಯಾಯಾಂಗ ತನಿಖೆ ಮಾಡಿಸಿ. ಇದರಲ್ಲಿ ನನ್ನ ಪ್ರಕಾರ ಭುವನೇಶ್ ಪಾಟೀಲ್ ಆಯುಕ್ತರು ಇದರಲ್ಲಿ ಶಾಮೀಲ್ ನೂರಕ್ಕೆ ನೂರು ಇದ್ದಾರೆ. ಇದರಂತ ಮತ್ತೇನು ಕೂಡ ಆಗಿದೆ. ತಾವ್ಯಾಕೆ ಸುಮ್ಮಿದ್ದೀರಿ? IAS ಆಫೀಸರ್ಗೆ ನೀವೇನು ಮಾಡಲ್ಲ, ಯಾರ್ಯಾರಿಗೋ ಮಾಡ್ತೀರಿ, ಸುಳ್ಳು ಕೇಸ್ ಹಾಕ್ತೀರಿ, ಅವರನ್ನ ಒಳ ಹಾಕ್ತೀರಿ, ಇವರನ್ನ ಒಳ ಹಾಕಿ ಸರ್. ದಾಖಲೆ ಇದೆಯಲ್ಲ, 1 ಕೋಟಿ 45 ಲಕ್ಷ ರೂಪಾಯಿ ಎರಡು ಚೆಕ್ ಬ್ಯಾಂಕ್ ಚೆನ್ನೈಯಲ್ಲಿ ಡ್ರಾ ಆಗುತ್ತೆ. ಅವ್ರು ಯಾರೋ ಗೊತ್ತಿಲ್ಲ, ಅನ್ನೋನ್ ಪರ್ಸನ್, ಪಾಲಿಕೆಗೆ ಸಂಬಂಧ ಇದಾರೋ ಇಲ್ಲೋ ನನ್ಗೆ ಗೊತ್ತಿಲ್ಲ. ಎಫ್ಐಆರ್ ಅಲ್ಲಿ ಇವ್ರು ಯಾರು ಡ್ರಾ ಮಾಡ್ಕೊಂಡಿದ್ದಾರೆ, ಚೆಕ್ ಒಯ್ದಿದ್ದಾರೆ, ಇವ್ರು ಯಾರು ಪಾಲಿಕೆ ಏನ್ ಸಂಬಂಧ ಅಂತ ಬರ್ದಿಲ್ಲ. ಆರ್ಗನೈಸ್ ಕ್ರೈಮ್ ಮಾಡಿದ್ದಾರೆ, ಮೋಸ ವಂಚನೆ ಮಾಡಿದ್ದಾರೆ, ತನಿಖೆ ಮಾಡು ಅಂತ ಹೇಳ್ತಾರೆ. RP Jadhav ಅವರು ತುಂಬಾ ಸೀನಿಯರ್ ಆಫೀಸರ್ ಅವರು, ಅವ್ರಿಗೆ ಗೊತ್ತಿಲ್ವಾ?
ಒಂದು ಚೆಕ್ ಡ್ರಾ ಆಗಬೇಕಾದ್ರೆ, ಮಹಾನಗರ ಪಾಲಿಕೆ ಆಯುಕ್ತರು ಸಹಿ ಆಗಬೇಕಾದ್ರೆ ಅದು ಫೈಲ್ ಪುಟಪ್ ಎಂಟು ಜನ ಅಥವಾ ಒಂಬತ್ತು ಜನ ಸೆಕ್ಷನ್ ಕ್ಲರ್ಕ್ ಹಿಡ್ಕೊಂಡು ಬರ್ಬೇಕದು. ಯಾದಕ್ಕೆ ಏನು ಅಂತ ನೋಡ್ಬೇಕು. ಮಹಾನಗರ ಪಾಲಿಕೆ ಏನು ನೋಡಲ್ಲ ಆಯುಕ್ತರು, ಎಲ್ಲ ಸೈನ್ ಮಾಡ್ತಾರೆ. ಅವ್ರು PA ಹೇಳಿದ್ರೆ ಸಹಿ ಮಾಡ್ತಾರೆ, ಬೇರೆಯವ್ರು ಹೇಳಿದ್ರೆ ಸಹಿ ಮಾಡ್ತಾರೆ. ಸರ್, ನಿಮಗೆ ನಿಜವಾಗ್ಲೂ ಮಹಾನಗರ ಪಾಲಿಕೆ ಇರ್ಬೋದು, ಕಲಬುರಗಿ ಅಭಿವೃದ್ಧಿ ಇರ್ಬೋದು, ರಾಜ್ಯದ ಅಭಿವೃದ್ಧಿ ಇರ್ಬೋದು, ನೀವು ಬೇಕಿದ್ರೆ ಇದು ಇವ್ರು ಏನಿದಾರಲ್ಲ, ಇದು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿ ಯಾರಿದಾರೆ ಇನ್ವಾಲ್ವ್ ಇದಾರೆ. ನನ್ನ ಪ್ರಕಾರ ಮಹಾನಗರ ಪಾಲಿಕೆ ಆಯುಕ್ತರು ಇನ್ವಾಲ್ವ್ ಇರಲೇಬೇಕು. ಅದೇ ಚೆಕ್ ಬೇರೆಯವ್ರಿಗೆ ಹೋಯ್ತು, ಚೆಕ್ ಬುಕ್ಕೇ ಹೋಯ್ತಂತೆ. ಇಂಡಿಯನ್ ಬ್ಯಾಂಕ್ ಚೆಕ್ ಬುಕ್ ಅವ್ರು ತಗೊಂಡ್ರಂತೆ, ಸೀಲ್ ಹೊಡ್ಕೊಂಡ್ರಂತೆ, ಸೈನ್ ಮಾಡದಂತೆ, ಡ್ರಾ ಮಾಡದ್ರಂತೆ. ಇವರಿಗೆ ಸೆಪ್ಟೆಂಬರ್ ಆಗಿದ್ದು 31 ಡಿಸೆಂಬರ್ಗೆ ನೆನಪು ಬರುತ್ತಂತೆ. ಅದು ಹೋಗಿ FIR ಮಾಡ್ತಾರೆ. ಇದು ಎಲ್ಲೂ ಕೂಡ ಮಾಹಿತಿ ಇದು ಹೋಗಿಲ್ಲ. ನಾನು ಈ ಮಾಧ್ಯಮದ ಮೂಲಕ ರಿಕ್ವೆಸ್ಟ್ ಮಾಡ್ತೇನೆ, ಎಲ್ಲಕ್ಕೂ ನಾವೇ ಕಂಪ್ಲೇಂಟ್ ಕೊಡೋ ಅವಶ್ಯಕತೆ ಇಲ್ಲ. ನೀವ್ ಯಾಕೆ ಸ್ಯಾಲರಿ ತಗೋತಾ ಇದ್ರಿ? ಪೊಲೀಸ್ ಇಲಾಖೆ ಯಾಕಿದೆ? CID ಯಾಕಿದೆ? ನಗರಾಭಿವೃದ್ಧಿ ಯಾಕೆ ಇಲಾಖೆ ಪೌರಾಡಳಿತ ನಿರ್ದೇಶನಾಲಯ ಯಾಕಿದೆ? ಇದನ್ನ ಸೋಮೋಟೋ ಆಕ್ಷನ್ ತಗೊಂಡು ಆರ್ಗನೈಸ್ ಕ್ರೈಮ್ ಮಾಡಿದ್ದಾರೆ, ಇದ್ರ ಹಿಂದೆ ಯಾರಿದ್ದಾರೆ, ಇವ್ರದೆಲ್ಲಾ CDR ತೆಗೀರಿ. ಅಲ್ಲಿದ್ದಂತ CCTV ಇದಾವೆ. ಮಹಾನಗರ ಪಾಲಿಕೆಯಲ್ಲಿ 12 ಕೋಟಿ ರೂಪಾಯಿ ಕಟ್ಟದ ಬಿಲ್ಡಿಂಗ್ ಇದೆ, CCTV ಇದೆ ಅಲ್ಲ, CCTV ತೆಗೀರಿ ಸರ್. ತೆಗೆದು ಇದು ನಮ್ಮ ತೆರಿಗೆ ಹಣ, ನಮ್ಮೆಲ್ಲರ ಸಾರ್ವಜನಿಕರ ತೆರಿಗೆ ಹಣ, ಪ್ರತಿಯೊಬ್ಬರು ತೆರಿಗೆ ಕಟ್ತಾರೆ. ಅಲ್ಲಿ ಕಸ ಎತ್ತೋರಿಗೆ ನೀವು ಸ್ಯಾಲ್ರಿ ಕೊಡಲ್ಲ, ಅವರು ಪ್ರತಿಭಟನೆ ಮಾಡ್ತಾರೆ ಹಬ್ಬದ ದಿನ. ನೀವು ಅವ್ರಿಗೆ ನಮಗೆ ಟ್ಯಾಕ್ಸ್ ಬರ್ತಾ ಇಲ್ಲ ಅಂತೀರಿ. ಟ್ಯಾಕ್ಸ್ ಕಟ್ಟಿದ ಹಣನ ಯಾವನೋ ಲೂಟಿ ಮಾಡ್ತಾ ಇದ್ದಾನೆ, ಅಂತವ್ರನ್ನ ಬಿಡ್ತೀರಿ. ನಾನು ರಿಕ್ವೆಸ್ಟ್ ಮಾಡ್ತೇನೆ ಮಾನ್ಯ ಇನ್ಚಾರ್ಜ್ ಮಿನಿಸ್ಟರ್ ಅವರಿಗೆ, ಸರ್, ತಾವು ದಯಮಾಡಿ ಇಂಥ ವಿಷಯನ ನೋಡಿ. ಇದರಲ್ಲಿ ಸಾಮಾಜಿಕ